Up up left. ಹಾಂ ಹಾಂ, ಹಾಗೆ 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 ಅಲ್ಲಿ ಚೂರು ಚೂರು ಲೆಫ್ಟ್ ಲೆಫ್ಟ್. ಹ್ಞೂ ಅರವತ್ತ್ಮೂರು ಎಪ್ಪತ್ತೆರಡು. ಹಾಂ <laughs> ನೋಡು ನೋಡು, ಚಂದಾಗಿ ನೋಡಜ್ಜ ನೋಡು. ಡ್ಯಾಮ್ ತುಂಬಿದ ಮೇಲೆ ಈ ನಿಮ್ಮೂರು ಗುಡ್ಡ ಯಾವುದು ಉಳಿಯಲ್ಲ. <laughs>
ಯಾಕಜ್ಜ ಚೆನ್ನಾಗ್ ಕಾಣಿಸ್ತಾ ಇಲ್ವಾ ನಿಮ್ಮೂರು?
ಚಂದ ಕಾಣೋದಂತೆ ಎಂತ? ನಮ್ಮೂರು ಯಾವತ್ತೂ ಚಂದನೆ. ಅದನ್ನ ಕಾಂಬಕ್ಕೆ ನಿಮಗೆ ತಗಡಿನ ಕೊಡದೆ ಬೇಕಾಗಿಲ್ಲ.
ಹಂಗಾದಿದ್ರಲ್ಲಿ ಎಂತ ನೋಡ್ತಿದ್ಯೋ?
ನಿಮ್ಮ ಆಫೀಸ್ನಾಗ ಯಾರೋ ಈ ಸೀತಾಪರ್ವತ, ಈ ಭಗವತಿ ನದಿ, ಈ ದೇವ್ರ ಕಾಡು ಇವಕ್ಕೆಲ್ಲ ಕಾಸಿನ ಕಿಮ್ಮತ್ತು ಇಲ್ಲ ಅಂದ್ರಂತಲ್ಲ, ಅದಕ್ಕೆ ನಿಮ್ಮ ಈ ತಗಡಿನ ಕೊಳದಲ್ಲಿ ಏನಾದ್ರು ಮಿಸ್ಟೇಕ್ ಇದೆಯಾ ಕಾಂಬ ಅಂತ ಕಾಣ್ತಿದ್ದೆ. <laughs>
ಹ್ಮ್, ಭಾರಿ ಘಾಟಿ ಇದೆ ನೀ ಮುದ್ಕ.
<laughs>
ಇದೆ ಸರ್ ನಮ್ ದಯ್ಯದ ಗುಡಿ. ಈ ಗುಡಿಗೆ ಒಂದ್ ದೊಡ್ಡ ಕಾರಣಿಕ ಇತ್ತು. ಹಿಂದೆ ಒಬ್ಬ ಕ್ಯಾಟ್ ರಾಜ ಇದ್ದ. ರೈತಾಪಿ ಜನಗಳಿಗೆ ಬಹಳ ತೊಂದರೆ ಕೊಡೋನು. ಒಂದ್ ಸತಿ ಒಬ್ಬ ರೈತ ರಾಜನ ಮೇಲೆ ತಿರುಗಿ ಬಿದ್ದ. ರಾಜ ಒಕ್ಕ ಕೊಲೆ ಮಾಡಿಸ್ಬಿಟ್ಟ. ಆದ್ರೆ ರೈತ ಬಿಟ್ಟಾನ, ಭೂತ ಆಗಿ ಆ ರಾಜನ ಕೊಂದೇ ಬಿಟ್ಟ. ಹಂಗಾಗಿ ಒಕ್ಕಲ್ ಮಕ್ಕಳಿಗೆ ಈ ದಯ್ಯ ಹೊರಗಿಂದಲ್ಲ, ನಮ್ದೇ ಅಂತ ನಂಬಿಕೆ.
ಆದ್ರೆ ನಮ್ ರೆಕಾರ್ಡ್ ಪ್ರಕಾರ ಈ ಗುಡಿ ನಿಮ್ದಲ್ಲ.
ಹೌದೇನಜ್ಜ?
ಇಲ್ಲಪ್ಪ, ನಮ್ದೇ.
ಅಂದ್ರೆ ನಿಮ್ ಅಜ್ಜ, ನಿಮ್ ಮುತ್ತಜ್ಜ, ಅಪ್ಪ ಯಾರಾದ್ರೂ ಈ ಗುಡಿ ಕಟ್ಸಿದ್ದ?
ಅದು ಗ್ರಾಮದ ದಯ್ಯನೇ. ಆದ್ರೆ
ಹಂಗಾದ್ರೆ ಇದು ಸಾರ್ವಜನಿಕ ಸ್ವತ್ತು, ನಿಮ್ ಸ್ವಂತದ್ದಲ್ಲ. ಇದಕ್ ಪರಿಹಾರ ಹೆಂಗ್ ಕೊಡಕ್ಕಾಗತ್ತೆ?
ಆದ್ರೆ ಈ ಊರ್ನಲ್ಲಿ ಯಾರನ್ನಾರು ಕೇಳ್ಕಣಿ, ಈ ಗುಡಿ ಬೇರೆ ಅಲ್ಲ, ಅಪ್ಪ ಏನ್ ಕಾರಣಿಕ ಬೇರೆ ಅಲ್ಲ ಅಂತರು.
ನೋಡ್ರಿ, ನಂಬಿಕೆ ಬೇರೆ, ಹಕೀಕತ್ ಬೇರೆ. ಜನ ನಂಬ್ತಾರೆ ಅಂದ ತಕ್ಷಣ ಸತ್ಯ ಆಗಲ್ಲ. ಸತ್ಯ ಆಗ್ಬೇಕಿದ್ರೆ ಸರ್ಕಾರದಲ್ಲಿ ದಾಖಲೆ ಇರಬೇಕು.
ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ನಾ ಸುಳ್ಳು ಹೇಳ್ದೆ ಅಂತಲ?
ದುಗ್ಗಜ್ಜ, ಹಾಗಲ್ಲ. ನಿನ್ನ ಮಾತಲ್ಲಿ ಹುರುಳಿದೆ ಅಂತ ನಾ ಒಪ್ಕೋತೀನಿ, ಆದ್ರೆ ಸರ್ಕಾರನ ಹೇಗೆ ಒಪ್ಪಿಸ್ತಿ ಹೇಳು. ಬಾ ಬಾ, ಇನ್ನೇನೇನೆ ತೋರ್ಸು ಬಾ.
ಸರಿ ನಡೀರಿ.
ಬನ್ನಿ ಬನ್ನಿ ಬನ್ನಿ
ಬನ್ನಿ ಸರ್, ಬನ್ನಿ.
ಈ ಅಜ್ಜ ಒಳ್ಳೆ ಮಂಗ ಹತ್ತಂಗ ಹತ್ತವನಪ್ಪ. ಇನ್ನು ಎಷ್ಟು ದೂರ ಹತ್ಬೇಕು ಅಜ್ಜ?
ಇಲ್ಲೇ.
ಇದೇ ಮಂಟಪ, ಬೇಗ ಬನ್ನಿ. ಇದೇ ಇದೇ ಸೀತಾ ಮಂಟಪ.
ಓ
ಇಲ್ಲಿಂದ ನಿಮ್ ಡ್ಯಾಮು ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದಾ?
ಹ್ಞೂ ಸಾ, ಮಂಟಪದಿಂದ ಭಾರಿ ಲಾಯಕ್ ಕಾಣುತ್ತೆ, ಬನ್ನಿ.
ರಾಮ ಸೀತೆ ವನವಾಸದಲ್ಲಿದ್ದಾಗ
ಓ ಅಲ್ಕಾಣಿ
ರಾಮ ಸೀತೆ ವನವಾಸದಲ್ಲಿದ್ದಾಗ ಇಲ್ಲಿ ಕುತ್ಕೊಂಡು ಕಷ್ಟ ಸುಖ ಹಂಚ್ಕಂತಿದ್ರು. ಅದಕ್ಕೆ ಇದನ್ನ ಸೀತಾ ಪರ್ವತ ಅಂತ ಕರೀತಿರೋದು.
ಇದು ಮೂಗಿ ಮನೆ ಇರ್ಬೇಕು.
ಮೂಗಿ ಮನೆ ಅಲ್ಲಿತ್ತಲ್ಲೋ,
ಪ್ರತಿ ವರ್ಷ ರಾಮನವಮಿಗೆ ಈ ಮಂಟಪದಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ. ಆಗ ನಮಗೆ ಸೇವಾತ ಸುಗ್ಗಿ.
ಹಾ ಹಾ, ಮತ್ತಿದ್ಯಾವರು?
ಅದು ಒನ್ನೂರು ಅಲ್ವೇನೋ?
ದೊಡ್ಡ ಸಾಹೇಬ್ರೆ, ರಾಮ ಸೀತೆ ಕಾಡ್ನಾಗಿದ್ರಲ್ಲ, ಆಗ ಅವ್ರಿಗೆ ಸಹಾಯ ಮಾಡ್ತಿದ್ರಲ್ಲ, ಅವ್ರ ವಂಶಸ್ಥರೇ ನಾವು.
ಹೌದಾ, ಇಲ್ಲಿಂದ ಅಲ್ಲಿವರೆಗೂ ಹಳ್ಳಿ ಐತಾ?
ಆ ತ್ರೇತಾಯುಗದ ರಾಮಂಗು ಈ ಕಲಿಯುಗ ದುಗ್ಗಜ್ಜಂಗು ಸಂಬಂಧ ಅನ್ನೋ. ದುಗ್ಗಜ್ಜ, ಈ ಕಟ್ ಕಥೆಗೆಲ್ಲ ನಿನ್ ಕೇಸ್ ಗಟ್ಟಿ ಆಗಲ್ಲ. ಸರ್ಕಾರ ಕೂಲಾಗಿ ಹೇಳುತ್ತೆ, ಇದು ದರ್ಖಾಸ್ತ್ ಭೂಮಿ ನಿಂದಲ್ಲಪ್ಪ ನಂದು ಅಂತ. ಅದಕ್ಕೆ ಯಾವ್ದಾದ್ರು ಗಟ್ಟಿಯಾದ ಪ್ರೂಫ್ ಇದ್ರೆ ತೋರ್ಸು ಬಾ.
ಹಂಗಾದ್ರೆ ಇದು ಆಗುದಿಲ್ವಾ?
ಹ್ಮ್ ಹ್ಮ್.
ಆಗು. ಹ್ಞೂ ತಡ್ರಿ ತಡ್ರಿ. ಹಾ
ಎಷ್ಟು ಚಿಕ್ಕಾಗಿ ಬೆಳೆದಿದ್ದೀರಿ ಈ ಮೆಳೆ.
ಹೌದು ಸಾಹೇಬ್ರೆ, ಈ ಬಿದ್ರಿಂದಲೇ ನನ್ನ ಸೊಸೆ ಬುಟ್ಟಿ ಹೇಳ್ತಲು. ಮೀನು ಕೂಡ ಹೆಣೆಯೋದ್ರಾಗಂತೂ ನನ್ನ ಸೊಸೆ ಮೀರ್ಸೋರು ಈ ಸುತ್ತಮುತ್ತ ಯಾರೂ ಇಲ್ಲ. ಒಂದು ಸಣ್ಣ ಮೀನು ಕೂಡ ತಪ್ಸ್ಕೊಂಡು ಹೋಗ್ತಿಲ್ಲ. ಮಳೆಗಾಲದಂತೂ ನಲ್ವತ್ತು ಐವತ್ತು ಬುಟ್ಟಿ ಮಾರ್ತ್ಲು. ಅದರಿಂದ ಐನೂರು ಸಾವಿರ ರೂಪಾಯಿ ಬಂತು.
ಸದ್ಯ ಬಚಾವಾದಿ ಅಜ್ಜ, ನಾನ್ ಫಾರೆಸ್ಟ್ ಆಫೀಸರ್ ಅಲ್ಲ, ಇಲ್ಲ ಅಂದ್ರೆ ನಿನ್ ಕತೆ ಮುಗೀತಿತ್ತಷ್ಟೇ.
ಅದ್ಯಾಕೆ ಸಾಹೇಬ್ರೆ?
ಬಿದಿರು ಕಡಿಬಾರ್ದು ಅನ್ನೋ ರೂಲ್ಸ್ ಇರೋದು ಗೊತ್ತಿಲ್ವಾ ನಿಂಗೆ? ಆ ಕಾರಣಕ್ಕೆ ನಿನ್ ಸೊಸೆನ ಅರೆಸ್ಟ್ ಮಾಡಬಹುದು. ಆಮೇಲೆ ಬಿಡ್ಸ್ಕೊಂಬರಕ್ಕೆ ಬುಟ್ಟಿ ಬುಟ್ಟಿ ದುಡ್ಡು ಸುರಿಬೇಕಾಗುತ್ತೆ ಗೊತ್ತಾ?
ಒಳ್ಳೆ ಮುದುಕ, ನಾವು ಸುಮ್ಮನೆ ಕೇಳಿಸ್ಕೊಂಡ್ರೆ ಈ ದೇಶ ಎಲ್ಲ ನಂದೇ ಅಂತಾನೆ.
ಏ ಅಪ್ಪಯ್ಯ, ಎತ್ತಾಗೋದ್ಯಾ? ಅಪ್ಪಯ್ಯ ಅಪ್ಪಯ್ಯ,
ಇವರ ಹತ್ರ ಮಾತಾಡಿ ಉಪಯೋಗ ಇಲ್ಲಪ್ಪ. ಎಲ್ಲದಕ್ಕೂ ಒಂದೇ ರಾಗ. ಈ ಗುಡಿ ನಿಮ್ದಲ್ಲ, ಆ ಮರ ನಿಮ್ದಲ್ಲ, ಅದು ನಿಮ್ದಲ್ಲ, ಇದು ನಿಮ್ದಲ್ಲ, ಯಾವುದು ನಿಮ್ದಲ್ಲ.
ಹಿಂಗೆ ಸುಮ್ಮನಿದ್ರೆ ಉಟ್ಕೊಂಡ್ರೆ ಪಂಚರು ನಿಮ್ದಲ್ಲ ಅಂತ ಕಿತ್ಕೊಂಡ್ರು. ಇವ್ರು ಸವಾಸನೆ ಬೇಡ ಅಲ್ಲ. ಮೂರ್ ತರ ಮಾಡಿದ್ರೆ ನಾವು ಹಿಂಗೆ ಬದುಕಿದ್ ಸುಳ್ಳೇನಾ? ಈಗ ಬಂದ್ಬಿಟ್ರು ಕೋತಪ್ಪ ನಾಲ್ಕು ತರ ನಮ್ಮ ಬದುಕಿನ ಬೆಲೆ ಕಟ್ಟೋಕೆ. ಇವರು ಹೇಳ್ದಂಗೆ ಕೇಳೋಕೆ ನಾನು ಒಪ್ತಿಲ್ಲ.
ಅಪ್ಪಯ್ಯ ಅಪ್ಪಯ್ಯ, ಹಗೂರ ಮಾತಾಡು, ಕೇಳಿಸ್ಕೊಂಡ್ರೆ ಮತ್ತೆಲ್ಲ ಪಜೀತಿ.
ನೋಡಪ್ಪು, ನಂಗೆ ಈ ನಯ ನಾಜೋಕು ತಿಳಿತಿಲ್ಲ. ನಂಗೆ ಸಿಟ್ಟು ಬಂದ್ರೆ ನಾ ಬೈಯೋದೇ ಸೈ.
ಹಂಗಲ್ದ ಅಪ್ಪಯ್ಯ.
ಹಂಗೂ ಇಲ್ಲ ಹಿಂಗೂ ಇಲ್ಲ. ನನ್ನಷ್ಟು ನಾ ಮನೆಗೆ ಹೋತೆ. ನೀನು ಅವ್ರನ್ನ ಮೆಚ್ಕೊಂಬ ಸಮಾತ.
ಎಂತಾತು ಮಾವಯ್ಯ?
ಈ ಮುಳುಗಡೆ ಆಫೀಸೋಕೆ ಮಂಡೆ ಸಮ ಇಲ್ಲ ಕೋಸೆ. ಇವರ ಲೆಕ್ಕದಲ್ಲಿ ಆಸ್ತಿ ಅಂದ್ರೆ ಗದ್ದೆ ತೋಟ ಮಾತ್ರ ಸರಿಯಂತೆ. ಆದ್ರೆ ನಮ್ಗೆ ಹಂಗ ಹೇಳು? ಭಗವತಿ ನದಿ ನಮ್ದೆ, ಸೀತಾ ಪರ್ವತ ನಮ್ದೆ, ಇಲ್ಲಿರೋ ಕಾಡೆಲ್ಲ ನಮ್ದೆ, ಇದು ಸರ್ಕಾರದ್ದು, ಇದು ನಮ್ದು ಅಂತ ಎಂದಾರು ನಾನು ಭೇದ ಎಣಿಸೇನ ಹೇಳ್ಕಂಬ? ನಾನು ಹಿಂಗಂದ್ರೆ ಎಲ್ಲ ನಗ್ತ್ರು, ಹುಚ್ಚು ಮುದುಕ ಅಂದ್ರು. ಅದಕ್ಕೆ ಇವ್ರ ಸವಾಸನೆ ಬೇಡ್ದ. ನಾನು ಈ ದ್ವೀಪ ಬಿಟ್ಟು ಎಲ್ಲಿಗೂ ಬಪ್ಪುದಿಲ್ಲ ಅಂತ ತೀರ್ಮಾನ ಮಾಡಿದ್ದೆ.
ಹಿಂಗ್ ಹಠ ಹಿಡಿದ್ರೆ ಹ್ಯಾಂಗ್ ಮಾವಯ್ಯ? ಇನ್ ಎರಡ್ ದಿನ ಆದ್ರೆ ಆದ್ರ ಮಳೆ ಹಿಡಿತು, ಅದಾದ್ಮೇಲೆ ದೊಡ್ಡ ಮಳೆ, ಅದಕ್ ಮುಂಚೆ ಊರ್ ಬಿಡೋದ್ ಬ್ಯಾಡ್ದ?
ನಿಂಗೆಂತ ಮಲ್ಲೆನೆ ಇದು ರಾಮ ಸೀತೆ ವನವಾಸ ಮಾಡಿದ ಜಾಗ, ಇದು ಮುಳುಗುತ್ತಾ ಮತ್ತೆಂತದ?
ಹಂಗಲ್ಲ ಮಾವಯ್ಯ, ಹೊಸ ಆಫೀಸರ್ ಬಂದು ಅಳ್ಕೊಂಡು ಹೋದ್ರಲ್ಲ, ಅವ್ರು ಸರಿಯಾದ ಪರಿಹಾರ ಕೊಡ್ಸಕ್ಕಿಲ್ಲ ಅಂತ್ರಿಯಾ?
ಒಂದು ಲಕ್ಷ ರೂಪಾಯಿ ಕೊಟ್ಟು ನನಗೆ ಬ್ಯಾಡ್ದ.
ಓಯ್,
ಗಣಪು, ನಾವು ಹೊಂಟ್ವು
ಬದ್ಲಿ ಜಮೀನ್ ಎಲ್ಲಿ ಕೊಟ್ಟಿರಾ?
ಶಿವಮೊಗ್ಗ ಕಡೆ. ಇನ್ನಿನ್ ಕಾಣೋದು ಯಾವ ಜನ್ಮಕ್ಕೋ.
ಹೋಯ್ ಬನ್ನಿ, ದಯ್ಯ ಒಳ್ಳೇದ್ ಮಾಡುತ್ತ.
ಎಂತ ಚೆನ್ನಾಗಿ
ಹಾ,
ಯಾಕೆ ಮುಖ ಚಪ್ಪೆ ಆತು?
ದಿನಾ ಒಬ್ಬೊಬ್ರೇ ಊರ್ ಬಿಡ್ತ್ರು, ಹಂಗೆ ನಾವು ಹೊರಟಿದ್ರೆ ಲಾಯಕ್ಕಿತ್ತ ಅಂತ.
ಅಪ್ಪಯ್ಯನ ಸಂಕಟನ ಒಂಚೂರು ಅರ್ಥ ಮಾಡ್ಕಳೆ. ಹುಟ್ಟಿದ ಮನೆ ಬಿಡುವುದು ಅಷ್ಟು ಸುಲಭ ಅಲ್ಲ.
ಅದ್ ನನ್ನ ಹತ್ರನೇ ಹೇಳ್ತೀಯಾ? ಹುಟ್ಟದ ಮನೆ ಬಿಡಕ್ಕಷ್ಟೇ ಏನೋ ಅಂತ ಹೆಣ್ಣಿಗೆ ತಿಳಿದ? ನಾನ್ ತವ್ರ ಮನೆ ಬಿಟ್ಟೆ ಗಂಡನ ಮನೆಗ್ ಬಂದದ್ದಲ್ದ?
ಅದು ಇದು ಒಂದೇ ಆಗ್ತಾನೆ. ಗಂಡನ ಮನೆ ಬಪ್ಪತ್ತಿಗೆ ಮುಂದಿನ ಬದುಕಿನ ಬಗ್ಗೆ ಹೆದರಿಕೆ ಇರೋದಿಲ್ಲ, ಗೊತ್ತಾತಾ?
ಎಂತಕ್ಕಿರುದಿಲ್ಲ? ಹಾ, ವಾಯ್ ಪ್ಯಾಟೆಲ್ ಹುಟ್ ಬಂದ್ ನಂಗೆ ಈ ಕಾಡ್ ಮೂಲೆಗೆ ಮದುವೆ ಮಾಡ್ಕೊಟ್ಟಾಗ ಹೆಂಗಾಗಿತ್ತು ಗೊತ್ತಿತ್ತಾ?
ಈಗ ಹಳೆ ಪುರಾಣ ಎಲ್ಲ ಎಂತ ತೆಗುದೆ? ನಾನು ಅಪ್ಪಯ್ಯ ಇಲ್ಲೇ ಉಳಿತೂತ್ ಮಾಡಿದ್ರೆ ನೀನು ತಪ್ಪು ಉಳ್ಕೊಬೇಕು, ಗೊತ್ತಾತಾ?